ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಾನು ಸಲೂನ್ಗೆ ಹೋಗ್ತಾ ಇದ್ದೀನಿ. ಸಲೂನ್ಗೆ ನನಗಲ್ಲ, ನಾನು ಯಾವತ್ತೂ ಆ ಥರ ಹೋಗಲ್ಲ, ಹೋಗ್ತೀನಿ ಅಪರೂಪ. ನನ್ನ ಮಗನಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೆ, ನಿನ್ನೆ ಹೋಗಿದ್ದೆ. ಮುಖಕ್ಕೂ ಒಂಥರ ಅವಮಾನ ಆಗಿತ್ತು. ಇಲ್ಲ ಇಲ್ಲ ಮಾಡಲ್ಲ, ನೀವು ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಮಾಡ್ದೆ ಅಂದರು. ಸುಮ್ಮನೆ ಬಂದೆ, ಆಟದಲ್ಲೂ ಆಟೋಲ್ಲಿ ಬಂದೆ. ಅದಕ್ಕೆ ನಾನು ಬುಕ್ ಮಾಡಿದ್ದೀನಿ, ಇವತ್ತು ಹೋಗ್ತೀನಿ ಸಲೂನ್. ನಾನು ಅವನಿಗೆ ಪ್ಯಾಕೇಜ್ ನೋಡಿ, ನಮಗಿಲ್ಲ ಪ್ಯಾಕೇಜು, ಅವನಿಗೆ ಪ್ಯಾಕೇಜ್ ಇದೆ. ಅವನಿಗೆ ಫುಲ್ಲು ಹೇರ್ ಕಟ್ ಮಾಡಿ, ಹೇರ್ ಬಾತ್ ಮಾಡಿ, ಆಮೇಲೆ ಏನೋ ಡ್ರೈ, ಏನೋ ಹೇರ್ ಡ್ರೈ ಎಲ್ಲ ಮಾಡಿ, ನೈಲ್ಸ್ ಕಟ್ ಮಾಡಿ, ಫುಲ್ಲು ಪ್ಯಾಕೇಜ್ ಅಂತೆ ಹೇಳ್ಬಿಡ್ರೆ, ಫುಲ್ ಪ್ಯಾಕೇಜ್. ನನಗೆ ನಿನ್ನೆ ಶಾಕು, ನಾನು ನನ್ನ ಮಗಳಿಗಿರೋ ಪ್ಯಾಕೇಜ್ ಅಂದರೆ ನಾನು ಬೇಜಾರು, ಅಷ್ಟು ಬೇರೆ ನಗು ನನಗೆ. ನೋಡಿ, ನಮಗಿಲ್ಲ ಮನುಷ್ಯರಿಗೆ ಪ್ಯಾಕೇಜು, ನನ್ನ ಮಗನಿಗೆ ಪ್ಯಾಕೇಜು. ಏನಕ್ಕಂದರೆ ಅವನಿಗೆ ತುಂಬ ಕೂದಲು ಬೆಳೆದ್ಬಿಟ್ಟಿದೆ. ಇವಾಗ ಒಂದು 6 ತಿಂಗಳು ಹತ್ತತ್ರ ಆಯ್ತು ಅವ್ನು ಕಟಿಂಗ್ ಮಾಡಿಸಿ. ಅದಕ್ಕೆ ಅವ್ನು ಬೇರೆ ಒಂದು 15 ಡೇಸ್ ಅವನಿಗೆ ಹುಷಾರಿಲ್ಲ, ಲೂಸ್ ಮೋಷನು ವಾಮಿಟ್ ಅಂತಲೇ ಇತ್ತು. ದಿನ ಕರ್ಕೊಂಡೋಗಿ ಕರ್ಕೊಂಡು ಬಾ ಕರ್ಕೊಂಡು ಬಾ ಡ್ರಿಪ್ಸ್ ಎಲ್ಲ ಹಾಕ್ಕೊಂಡು ಬರ್ತಾಯಿದ್ದು. ಸುಮಾರು ಒಂದು 10 ಡ್ರಿಪ್ಸ್ ಹಾಕ್ಸಿದ್ವಿ ಅವನಿಗೆ. ಅದಕ್ಕೆ ಅವನು ಸರಿಯಾಗಿ ಊಟನೂ ತಿಂತಾಯಿಲ್ಲ. ಇವಾಗ ಸ್ವಲ್ಪ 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 ಅಂದರೆ ಒಂದಿಷ್ಟು ಮೊಸರನ್ನ ಮಜ್ಜಿಗೆನ ತಿಂತ ಅಷ್ಟೇ, ಏನು ಖಾರ ಏನು ಕೊಡ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬರ್ತೀನಿ, ಒಂದು ಅಲ್ಲೂ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಅವ್ನಿಗೆ ಹೆಂಗೆ ಸಲೂನ್ ಕರ್ಕೊಂಡು ಹೋಗ್ತೀವಿ. ಮನ್ಸ್ರಿಗೆ ಸಲೂನ್ ಇಲ್ಲ, ನಾವುಗಳ್ಗೆ ಹೋಗಲ್ಲ ಸಲೂನ್ಗೆ. ಅವ್ನಿಗೆ ನೋಡು, ಪ್ರಾಣಿಗಳ್ಗೆ ಅಷ್ಟು ಪ್ರೀತಿ. ನಮ್ಮನೆಗೆ ಅವನು ಅಂದರೆ ನಮಗೆ ಜೀವ. ಅದ್ರ ಜೊತೆಗೆ ಒಂದು ಈ ಪಿಳ್ಳೆ ಒಂದು. ಅದಕ್ಕೆ ಬನ್ನಿ ಇವತ್ತು ನಾನು ಸಲೂನ್ಗೆ ಹೋಗ್ಬೇಕಾದ್ರೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ನೋಡಿ ಇವತ್ತು ನನ್ನ ಮಗನಿಗೆ ಹೆಂಗೆ ಹೇರ್ ಕಟ್ ಮಾಡ್ತೀನಿ. ಅವನು ಎಷ್ಟು ನನಗೆ ಟಾರ್ಚರ್ ಕೊಡ್ತಾನೆ ನೋಡಿ ನೀವೇನ, ಅಷ್ಟು ಟಾರ್ಚರ್ ಕೊಡ್ತಾನೆ ನನಗೆ ಅವನು. ಒಂದು ನಿಲ್ತಿದ್ದ ಜಾಗದಲ್ಲಿ ನಿಲ್ಲಲ್ಲ, ಕೂತಿದ್ದ ಜಾಗದಲ್ಲಿ ಕೂರಲ್ಲ, ಆಟೋಲ್ಲಿ ಸುಮ್ಮನೆ ಕೂರಲ್ಲ, ರೋಡಲ್ಲಿ ಹೋಗೋರಿಗೆಲ್ಲ ಬೊಗಳ್ತಾನೆ. ನನಗಂತೂ ಇರಿಟೇಟ್ ಆಗಿಬಿಡುತ್ತೆ. ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಮಗು ಅಲ್ವಾ, ಅದಕ್ಕೆ ಬನ್ನಿ ಹೋಗ್ಬೇಕಾದ್ರೆ ತೋರಿಸ್ತೀನಿ. ನೋಡಿ ಈ ಪಿಳ್ಳೆ ನೋಡ್ದ, ಇವಾಗಲೇ ಅವಳಿಗೆ ಗೊತ್ತಾಗ್ಬಿಡುತ್ತೆ ನಾನು ಬಿಟ್ಟು ಹೋಗ್ತಾಳೆ ನಮ್ಮಮ್ಮ ಅಂತ. ನೋಡಿ ಕುಳ ಕುಳ್ಳಿಮ್ಮ, ಅಯ್ಯಯ್ಯಯ್ಯ. ನೆಕ್ಸ್ಟ್ ಇವಳಿಗೆ ಇನ್ನೊಂದು ವ್ಯಾಕ್ಸಿನ್ ಇದೆ, ಅದನ್ನ ಹಾಕ್ಸ್ಕೊಂಡು ಬರಬೇಕು. ಒಂದು 2 ಡೇಸ್ ಬಿಟ್ಕೊಂಡು ಹೋಗ್ತೀವಿ. ಅಮ್ಮ ಆಯ್ ಮಾಡು, ಅಮ್ಮ ಕುಳ ಇಂದ ಆಯ್ ಮಾಡು. ಮತ್ತೆ ಒಂದು ಬ್ಯಾಗ್ ತೊಗೊಂಡಿದ್ದೀನಿ ನೋಡಿ. ಬ್ಯಾಗಲ್ಲಿ ಮೊಬೈಲು, ನನ್ನ ಮಗನ ಕಾರ್ಡು ಎಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೆಲ್ಲಕ್ಕೆ ಆಚೆ ಹೋಗ್ಬಿಟ್ಟು ನಾನು ಮೆಲ್ಲಕ್ಕೆ ಕರ್ಕೊಂಡು ಹೋಗ್ಬೇಕಿಲ್ಲ, ಈ ಮೋಟಿ ಬಡ್ಕೊಬಿಡ್ತಾಳೆ ಅದಕ್ಕೆ.
ಸರಿ, ಊಟ ಊಟ ಅದಕ್ಕೆ ನಮ್ಮ ಮನೆ ಊಟ ಮುದ್ದೆ ಮುದ್ದೆ.
ಸೋನಾ, ಚೆನ್ನಾಗಿ ಮಾಡ್ಸ್ಕೊಂಬಗ್ನೆ. ಇಲ್ಲೇ ಕೂತಿ 1 ಅವರ್ ಆಗುತ್ತಂತೆ, ಅದಕ್ಕೆ ಇಲ್ಲೇ ವೇಟ್ ಮಾಡ್ತಾಯಿದ್ದೆ.
ಅಶ್ವಿನಿ ಗೌಡ ಅವರಿಗೆ.
ಅರ್ಧ ಅವರ್ ಆಯಿತು, ಇನ್ನೂ ಉಸಿರಿಲ್ಲ. ಅವ್ನಿಗೆ ಯಾವಾಗ ಹೇರ್ ಬಾತ್ ಮಾತು, ಆಮೇಲೆ ಏನೋ ಮಸಾಜು ಎಲ್ಲ ಮಾಡಬೇಕಂತೆ. ನೋಡಿ ಹೆಂಗಿದೆ ಅವರೆಲ್ಲ ಆಟ ಸಾಮಾನು ನೋಡಿ. ನೋಡಿ ನೋಡಿ, ಅವ್ರಿಗೆಲ್ಲ ಆಟ ಸಾಮಾನು. ಬೇಜಾರಾದಾಗ ಅವ್ರು ಆಟ ಆಡೋಕ್ಕೆ ಇದೆ ಸಲ್ಲೂನು. ಇದ್ರಲ್ಲಿ ಹಾಕಿದ್ದಾರೆ ನೋಡಿ ಪ್ಯಾಕೇಜ್ ಏನೇನಂತೆಲ್ಲ. ಗುರ್ತ ಸಿಕ್ತು ಸರಿ ಇಲ್ಲಿ. ಅಂತೂ ಇಂತೂ ಮುಗೀತು. ನನಗಂತೂ ತಲೆನೋವು ಹಿಡ್ಕೊಬಿಡ್ತು. ಮನೆ ಬಸ್ಗೆ ಇವಾಗ 5 ಗಂಟೆ ಪೂಜೆ ರೆಡಿ ಮಾಡಬೇಕು. ಅಂತೂ ಇಂತೂ ಮುಗೀತು. ನನ್ನ ಮಗ ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. ನನ್ನ ಮಗನ ಸಲೂನ್ ಹೇರ್ ಕಟ್ಟೆಲ್ಲ ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. ನೋಡಿ ಸೋನಾ, ಹಾಯ್ ಮಾಡು, ಹಾಯ್ ಮಾಡು. ಡಲ್ಲ ಆಗ್ಬಿಟ್ಟನು. ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. Okay, bye.